ಮಹಾಭಾರತದಲ್ಲಿ ಕೌರವರು ಪಾಂಡವರು ಇವರ ಜೀವನ ಪದ್ಧತಿಗಳನ್ನು ನೋಡ್ತಾ ಹೋದರೆ, ಪಾಂಡವರು ಹುಟ್ಟಿದ್ದೆಲ್ಲಿ ಅಂದರೆ ಕಾಡಿನಲ್ಲಿ. ಅವರು ಬದರಿ ಮೊದಲಾದ ಪ್ರದೇಶಗಳಲ್ಲಿ ಅವರ ತಂದೆ ಪಾಂಡುರಾಜ ಸಂಚಾರ ಮಾಡ್ತಾ ಬೇಟೆಯಾಡ್ತಾ ಅನೇಕ ಸಮಯಗಳ ಕಾಲ ಅಲ್ಲೇ ವಾಸವಾಗಿದ್ದಾಗ ಪಾಂಡವರ ಅವತಾರವಾದದ್ದು. 14-15 ವರ್ಷಗಳ ಕಾಲ ಪಾಂಡವರಿದ್ದದ್ದು ಕಾಡಿನಲ್ಲಿಯೇ. ಆನಂತರ ರಾಜ್ಯಕ್ಕೆ ಬಂದು ಅಧ್ಯಯನ ಮಾಡ್ತಾ ಸ್ವಲ್ಪ ಸಮಯದಲ್ಲಿಯೇ ದುರ್ಯೋಧನಾದಿಗಳ ಉಪಟಳದಿಂದಾಗಿ ಪಾಂಡವರು ಅರಗಿನ ಮನೆಯಲ್ಲಿ ಸುಡುವ ಪ್ರಸಂಗ ಬಂತು. ಮತ್ತೆ ಅಲ್ಲಿಂದ ಏಕಚಕ್ರಾನಗರಾದಿಗಳಲ್ಲಿ ಗೌಪ್ಯ ವೇಷದಲ್ಲಿ ಬದುಕುವಂತಾಯಿತು ಅನೇಕ ಸಮಯಗಳ ಕಾಲ. ಆನಂತರ ದ್ರುಪದನ ಆಸ್ಥಾನದಲ್ಲಿ, ಅದಾದ ಮೇಲೆ ಮತ್ತೆ ಪುನಃ ಧೃತರಾಷ್ಟ್ರಾದಿಗಳ ಮಾತಿನಿಂದ ವಾಪಸ್ ಹಸ್ತಿನಾವತಿಗೆ ಬಂದರು. ಹಸ್ತಿನಾವತಿಯಲ್ಲಿ ಅವರಿಗೆ ವಾಸಸ್ಥಾನ ಸಿಗಲಿಲ್ಲ. ಇಂದ್ರಪ್ರಸ್ಥ ಅಂತ ಒಂದು ಜಾಗವನ್ನು ಕೊಟ್ಟರು. ಅಲ್ಲಿ ಏನೂ ಇರಲಿಲ್ಲ, ಬರಡಾದ ಭೂಮಿ. ನೋಡಿ ಎಂತೆಂತಹ ಪ್ರಸಂಗ ಬಂತು ಪಾಂಡವರಿಗೆ. ಅದಾದ ಮೇಲೆ ಮತ್ತೆ ಪುನಃ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಪಾಂಡವರಿಗೆ. ಅದು ಮುಗಿದ ಮೇಲೆ ಯುದ್ಧ, ದೊಡ್ಡ ಮಟ್ಟದ ಯುದ್ಧ. ಅದಾದ ಮೇಲೆ ಒಂದು 10, 15, 20 ವರ್ಷಗಳ ಕಾಲ ರಾಜ್ಯಭಾರ. ಆನಂತರ ಮತ್ತೆ ವಾನಪ್ರಸ್ಥ ಜೀವನ, ಸ್ವರ್ಗಾರೋಹಣ. ಹಾಗಾದರೆ ಪಾಂಡವರ ಒಂದು 100 ವರ್ಷದ ಜೀವನ ಅಂತ ತೆಗೆದುಕೊಂಡ್ರೆ ಅದರಲ್ಲಿ ಬಹುಪಾಲು ಅವರು ಇದ್ದದ್ದೆಲ್ಲಿ? ಅರಣ್ಯದಲ್ಲಿ ಅಥವಾ ಕಷ್ಟ ಕಾರ್ಪಣ್ಯಗಳಲ್ಲಿ. ಇದೇ ನೀವು ದುರ್ಯೋಧನನ ಜೀವನವನ್ನು ತೆಗೆದುಕೊಂಡ್ರೆ, ದುರ್ಯೋಧನ ದುಶ್ಯಾಸನ ಹುಟ್ಟಿದ್ದೆಲ್ಲಿ? ಅರಮನೆಯಲ್ಲಿ. ಸಾಯುವ ತನಕ ಅವನು ಇದ್ದದ್ದೆಲ್ಲಿ? ಅರಮನೆಯಲ್ಲಿ, ಹಸ್ತಿನಾವತಿಯಲ್ಲಿಯೇ ಇದ್ದ. ಹಾಗಾದರೆ ನೋಡಿ, ನಾವು ಗಮನಿಸಿದರೆ ಪಾಂಡವರು ಇದ್ದದ್ದಕ್ಕಿಂತಲೂ ಹೆಚ್ಚು ಅರಮನೆಯ ವೈಭವದಲ್ಲಿ ಇದ್ದದ್ದು ಯಾರು? ದುರ್ಯೋಧನಾದಿಗಳು. ಆದರೆ ಕೃಷ್ಣದೇವರು ಹೇಳ್ತಾನೆ, ನಮೇ ಭಕ್ತ ಪ್ರಣಶ್ಯತಿ. ನನ್ನ ಭಕ್ತ ಯಾರು ಅವನಿಗೆ ನಾಶ ಇಲ್ಲ, ನನ್ನ ಭಕ್ತ ಅಲ್ಲದವನಿಗೆ ನಾಶ ಇದೆ. ಏನು ಭಕ್ತನಿಗೆ ನಾಶ ಇಲ್ಲ, ಅಭಕ್ತನಿಗೆ ನಾಶ ಇದೆ ಅಂದರೆ, ಇವತ್ತಿಗೂ ದುರ್ಯೋಧನನನ್ನು ಸಾಧಕರು ಬೈತಾರೆ, ಪಾಂಡವರನ್ನು ಪ್ರಶಂಸೆ ಮಾಡ್ತಾರೆ. ಇದೇ ಭಕ್ತರಿಗಿರತಕ್ಕ ಅನಾಶ, ಅಭಕ್ತನಿಗಿರತಕ್ಕ ನಾಶ. ಆ ಅಭಕ್ತನಾದ ದುರ್ಯೋಧನಾದಿಗಳನ್ನು ಯಾವುದೇ ದೃಷ್ಟಿಕೋನದಿಂದ ನೀವು ನೋಡಿದರೂ ಕೂಡ ಅವನೊಬ್ಬ ಸಾಧಕನೂ ಆಗೋದಿಲ್ಲ, ಅವನಲ್ಲಿ ಒಂದು ಒಳ್ಳೆಯ ಗುಣಗಳೂ ಕಾಣೋದಿಲ್ಲ. ಯಾಕೆ ಅಂದರೆ ಅವನು ಅರಮನೆಯಲ್ಲಿಯೇ ಇರಲಿ, ನೂರಾರು ವರ್ಷ ಸುಖಭೋಗವಾದ ಜೀವನವನ್ನೇ ಮಾಡಲಿ, ಅವನಿಗೆ ಅಜರಾಮರವಾದ ಕೀರ್ತಿ ಇಲ್ಲ. ಇದ್ದಾಗಲೇ ಅಪಕೀರ್ತಿ ರೂಪವಾದ ಮೃತ್ಯು ಅವನಿಗೆ ಬಂದುಬಿಡುತ್ತೆ. ಪಾಂಡವರು ಹಾಗಲ್ಲ, ಅವರು ಬಿಟ್ಟು ಸಾವಿರಾರು ವರ್ಷಗಳು ಕಳೆದರೂ ಕೂಡ ಇವತ್ತು ಕೂಡ ಸಮಾಜದಲ್ಲಿ ಏನಂತ ಹೇಳ್ತಾರೆ? ಪಾಂಡವರು ಹಾಗಿರಬೇಕು, ಪಾಂಡವರು ಹಾಗೆ ಅಣ್ಣ ತಮ್ಮಂದಿರಿರಬೇಕು, ಪಾಂಡವರು ಹಾಗೆ ಧರ್ಮದಲ್ಲಿರಬೇಕು. ಇದು ಕೃಷ್ಣದೇವರು ಹೇಳಿದ್ದು. ಕೃಷ್ಣದೇವರು ನಾಶ ಇಲ್ಲ ಅಥವಾ ಫಲ ಕೊಡ್ತೇನೆ ಅಂತ ಹೇಳೋದೆಲ್ಲ ಎಂಥದ್ದು ಅಂದರೆ ಕ್ಷುಲ್ಲಕವಾದ, ಆಗಂತುಕವಾದ, ಅತ್ಯಲ್ಪ ಕಾಲವಾಗತಕ್ಕಂಥ ಫಲವನ್ನು ದೇವರು ಕೊಡೋದಿಲ್ಲ. ದೇವರು ಯಾವುದೇ ಫಲವನ್ನು ಕೊಡಲಿ, ಅವನು ಸುಖವನ್ನೇ ಕೊಡಲಿ, ಜ್ಞಾನವನ್ನೇ ಕೊಡಲಿ, ಎಲ್ಲವೂ ಎಂಥದ್ದು ಶಾಶ್ವತವಾದದ್ದನ್ನು ಕೊಡೋದು ದೇವರು. ಹಾಗಾಗಿ krishna ಪರಮಾತ್ಮ ಭಕ್ತರ ಮೇಲೆ ತಾನು ಎಷ್ಟು ಪ್ರೀತಿಯನ್ನು ಇಟ್ಟಿದ್ದೇನೆ ಅನ್ನೋದನ್ನು ತನ್ನ ಜೀವನದುದ್ದಕ್ಕೂ ತೋರಿಸಿದಂತೆ ಗೀತೆಯ ಉಪದೇಶದಲ್ಲೂ ಹೇಳಿದ್ದಾನೆ. ನನ್ನ ಭಕ್ತರಾದವರನ್ನು ನಾನು ಉದ್ಧಾರ ಮಾಡ್ತೇನೆ, ನಾನು ಭಕ್ತಿಗೆ ಒಲಿತೇನೆ. ಹಾಗಾದರೆ ಮೋಕ್ಷ ಸಾಧನೆಯಲ್ಲಿ ಹೊರಟಿರ್ತಕ್ಕಂತಹ ಸಾಧಕನಿಗೆ ಪರಮಾತ್ಮನ ಪ್ರಸಾದ ಎಷ್ಟು ಮುಖ್ಯವೋ ಆ ಪ್ರಸಾದ ಪಡಿಲಿಕ್ಕೆ ಭಕ್ತಿ ಅಷ್ಟೇ ಮುಖ್ಯ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದನ್ನೇ ಆಚಾರ್ಯರು ತಮ್ಮ ಭಾಷ್ಯ ತಾತ್ಪರ್ಯಗಳಲ್ಲಿ ಹೇಳುತ್ತಾರೆ, ಭಕ್ತರ್ಥ್ಯಾನ್ ಅಖಿಲಾನ್ಯಾಹು ಭಕ್ತಿರ್ ಮೋಕ್ಷಾಯ ಕೇವಲ. ಮೋಕ್ಷ ಹೊಂದಲಿಕ್ಕೆ ಭಕ್ತಿ ಬೇಕು, ಆ ಭಕ್ತಿಯನ್ನು ಮಾಡಲಿಕ್ಕೆ ಉಳಿದೆಲ್ಲ ಸಾಧನೆ. ನೋಡಿ, ಇದೆಲ್ಲ ಭಾಗವತಾದಿಗಳಲ್ಲೇ ಬಂದಿದೆ. ಮೌನವ್ರತ ಶ್ರುತತಪೋಧ್ಯಯನ ಸ್ವಧರ್ಮ ವ್ಯಾಖ್ಯಾರಹೋ ಶ್ರುತತಪೋ ಸಮಾಧಯ ಆಪವರ್ಗ್ಯ. ನಾವು ಮಾಡತಕ್ಕ ಮೌನಾಚರಣೆ, ಚೆನ್ನಾಗಿ ಶ್ರವಣಾದಿಗಳನ್ನು ಮಾಡುವಂಥದ್ದು, ತಪಸ್ಸು, ದಾನ ಧರ್ಮಗಳು, ಇದೆಲ್ಲ ಯಾವುದಕ್ಕೋಸ್ಕರ ಮಾಡುವಂಥದ್ದು? ಮೋಕ್ಷಕ್ಕೋಸ್ಕರ. ಅದರಲ್ಲಿಯೂ ಪ್ರಧಾನವಾಗಿ ಮೋಕ್ಷಕ್ಕೆ ಬೇಕಾದ ಭಕ್ತಿ ನಮ್ಮಲ್ಲಿ ಬರಲಿ ಅಂತ ಇದೆಲ್ಲ ಮಾಡುವಂಥದ್ದು. ಅದನ್ನೇ bhagavatha ಹೇಳ್ತದೆ, ಸರ್ವೇ ಮನೋ ನಿಗ್ರಹ ಲಕ್ಷಣಾಂತಹ ಪರೋಹಿ ಯೋಗೋ ಮನಸಃ ಸಮಾಧಿ. ಮನಸ್ಸಿನಲ್ಲಿ ಪರಮಾತ್ಮನನ್ನು ಸ್ಥಿರವಾಗಿ ನಿಲ್ಲಿಸಿಕೊಂಡು ಅವನನ್ನು ನಿರಂತರ ಉಪಾಸನೆ ಮಾಡತಕ್ಕ ಭಕ್ತಿ ಏನಿದೆ, ಇದನ್ನು ಮಾಡಲಿಕ್ಕೆ ಇದೆಲ್ಲ ಮಾಡುವಂಥದ್ದು. ನಮ್ಮ ಇಂದ್ರಿಯ ನಿಗ್ರಹ ಇರ್ಬೋದು, ವ್ರತ ಜಪತಪಾನುಷ್ಠಾನ ಇರ್ಬೋದು, ಕಠಿಣವಾದ ಸಾಧನಗಳಿರ್ಬೋದು, ಇದೆಲ್ಲ ಮಾಡೋದು ಯಾಕೆ? ಮನಸ್ಸು ನಿಗ್ರಹಕ್ಕೆ ಬರಬೇಕು, ಆ ಮನಸ್ಸಿನಲ್ಲಿ ದೇವರನ್ನು ಕೂಡಿಸಬೇಕು, ಅವನ ರೂಪವನ್ನು ಪಾದದಿಂದ ಯಾವ ಹಸಿತಂ ಗದಾಭೃತಃ ಭಾಗವತವೇ ಹೇಳುತ್ತದೆ, ದೇವರನ್ನು ಪಾದದಿಂದ ಆರಂಭಿಸಿ ತಲೆ ಪರ್ಯಂತ ಪ್ರತಿಯೊಂದು ಅವಯವವನ್ನು ಚಿಂತನೆ ಮಾಡು. ನೋಡಿ, ಇದೆಲ್ಲ ಏನು ಭಕ್ತಿಯ ಮುಖ ಮಜಲುಗಳು, ಬೇರೆ ಬೇರೆ ಮುಖಗಳು. ಹಾಗಾಗಿ ಭಕ್ತಿಯಿಂದಲೇ ಪರಮಾತ್ಮನನ್ನು ಒಲಿಸಿಕೊಳ್ಳಿಕ್ಕಾಗುವಂತಹದ್ದು ಅನ್ನುವ ತತ್ವವನ್ನು ಆಚಾರ್ಯರು ಏನು ತಮ್ಮ ಸಂದೇಶದಲ್ಲಿ ಕೊಟ್ಟಿದ್ದಾರೆ, ತಮ್ಮ ಸಿದ್ಧಾಂತದಲ್ಲಿ, ಅದನ್ನು krishna ಪರಮಾತ್ಮ ಗೀತೆಯಲ್ಲಿ ಹೇಳಿದ್ದಾನೆ. ಅದನ್ನೇ ಆಚಾರ್ಯರು ಕೊಟ್ಟದ್ದು. ಇದನ್ನು ಸ್ವಾಮಿಗಳು ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಮೋಕ್ಷಕ್ಕೆ ಬೇಕಾದ ಸಾಧನೆಯಲ್ಲಿ ಪರಮಾತ್ಮನ ಪ್ರಸಾದ, ಅದರ ಪೂರ್ವಭಾವಿಯಾಗಿ ಬೇಕಾದಂತಹದ್ದು ಪರಮಾತ್ಮನಲ್ಲಿ ನಾವು ಮಾಡಬೇಕಾದ ಭಕ್ತಿ. ಈ ಭಕ್ತಿ ಬರುವುದು ಹೇಗೆ? ಯಾಕೆಂದರೆ ಆಚಾರ್ಯರು ಭಕ್ತಿಯ ಲಕ್ಷಣವನ್ನು ಹೇಳ್ತಾರೆ. ಮಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹ. ನೋಡಿ, ನಮ್ಮಲ್ಲೂ ಕೂಡ ಈ ಕ್ರಮ ಉಂಟು. ಒಬ್ಬರನ್ನು ನಾವು ನಮ್ಮ ಕಾರ್ಯಕ್ರಮಕ್ಕಾಗಿ ಸಭೆಗೆ ಆಹ್ವಾನ ಮಾಡ್ತೇವೆ, ಬರ್ತಾರವರು, ಅವ್ರು ಕೂತಿರ್ತಾರೆ ಸಭೆಯಲ್ಲಿ. ಕೂತಾಗ ಅವರನ್ನು ನಾವು ಹೇಳಬೇಕಲ್ಲ ಅವ್ರ ಬಗ್ಗೆ. ಹೇಳುವಾಗ ಇವರು ಬಂದಿದ್ದಾರೆ, ಇವರಿಗೆ ಸ್ವಾಗತ ಇಷ್ಟೇ ಹೇಳಿಬಿಟ್ರೆ ಅವ್ರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ನಾನು ಅಷ್ಟೆಲ್ಲ ಸಾಧನೆ ಮಾಡಿದ್ದೇನೆ, ನನ್ನ ಬಗ್ಗೆ ಏನೂ ಹೇಳಲಿಲ್ಲ, ಸುಮ್ಮನೆ ಬಂದು ಕರೆದ ಹೋಗಿ ಕೂತ್ಕೊಂಡೆ, ಇವ್ರು ಬಂದಿದ್ದಾರೆ ಅಂತ ಹೇಳಿಬಿಟ್ರು, ಏನಿದು ಅಂತ ಸಮಾಧಾನ ಮಾಡ್ಬೋದು. ಅದಕ್ಕೆ ನಾವೇನು ಮಾಡ್ತೇವೆ, ಮೊದಲೇ ಅವರ ಪರಿಚಯದವರ ಹತ್ರ, ಅವ್ರ ಸಂಬಂಧಿಕರ ಹತ್ರ, ಅವ್ರ ಹತ್ರ ಹೋಗಿ ನಿಮ್ಮ ಸಾಧನೆಗಳೇನು ಅಂತ ಕೇಳಿಕೊಂಡು ಅದನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಅವರ ಬಗ್ಗೆ ಹೇಳೋದೆಲ್ಲ ಹೇಳ್ತೀವಿ. ಇವರು ಇದನ್ನು ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ. ಆಗ ಅವ್ರ ಮುಖವನ್ನು ನೋಡಬೇಕು, ಅವ್ರು ಪ್ರಸನ್ನರಾಗಿ ನಗ್ತಾ ಇರ್ತಾರೆ, ಓ ಎಲ್ಲ ನನ್ನ ಬಗ್ಗೆ ಹೇಳ್ತಾ ಇದ್ದಾನೆ ಅಂತ. ಅಂದರೆ ಇದು ಇಲ್ಲದೇ ಇರೋದನ್ನು ಹೇಳೋದಲ್ಲ, ಮತ್ತೆ ಆ ವ್ಯಕ್ತಿ ಮಾಡಿದ ಸಾಧನೆಯನ್ನೇ ಅವ್ರು ಹೇಳಬೇಕು, ಇದನ್ನು ಕೇಳಿ ಅವನು ಪ್ರಸನ್ನನಾಗ್ತಾನೆ. ಹಾಗಾದರೆ ದೇವರಲ್ಲಿ ನಾವು ಭಕ್ತಿಯನ್ನು ಮಾಡಬೇಕು, ಪ್ರೀತಿಯನ್ನು ಮಾಡಬೇಕು ಅಂತಾದರೆ ಅವನ ಬಗ್ಗೆ ನಾವು ಮೊದಲು ತಿಳ್ಕೊಳ್ಬೇಕಲ್ಲ. ತಿಳ್ಕೊಳ್ಳದೆ ಭಕ್ತಿ ಮಾಡೋದು ಹೇಗೆ? ನಾವು ನಮ್ಮ ತಂದೆಯಲ್ಲಿ ಪ್ರೀತಿ ಮಾಡಬೇಕು, ತಂದೆಯಲ್ಲಿ ಗೌರವ ಇಡಬೇಕು, ತಂದೆ ಹೇಳಿದ್ದನ್ನು ಕೇಳಬೇಕು ಅಂತ ಎಲ್ಲ ಉಪದೇಶ ಕೊಟ್ಟಾಗ ನಾವೇ ಹೇಳ್ತೀವಿ, ಯಾಕ್ರಿ ಅಷ್ಟು ತಂದೆ ಬಗ್ಗೆ ಹೇಳ್ತೀರಿ, ತಂದೆ ನಮಗೇನು ಮಾಡಿದಾನೆ ನಾವು ಹಾಗೆ ಮಾಡಬೇಕು ಅಂದಾಗ ಹೇಳ್ತಾರೆ ದೊಡ್ಡವರು, ಇಲ್ಲಪ್ಪ ತಂದೆ ನಿನಗೋಸ್ಕರ ಅಷ್ಟು ಕಷ್ಟಪಟ್ಟಿದ್ದಾನೆ, ನೀನು ಚಿಕ್ಕವನಿದ್ದಾಗ ನಿನಗೆ ಇಷ್ಟೆಲ್ಲ ಸಮಸ್ಯೆ ಇತ್ತು, ನಿಮ್ಮ ತಂದೆ ಎಷ್ಟು ಅದಕ್ಕೆ ಕಷ್ಟಪಟ್ಟರು. ಅದೆಲ್ಲ ಕೇಳಿದಾಗ ಅಯ್ಯೋ ಪಾಪ ನಮ್ಮ ತಂದೆ ನನಗೋಸ್ಕರ ಅಷ್ಟೆಲ್ಲ ಮಾಡಿದ್ದಾರೆ, ಹಾಗಾದ್ರೆ ನಾನು ನಮ್ಮ ತಂದೆಗೋಸ್ಕರವಾಗಿ ನಾನು ಕೂಡ ಅವ್ರಿಗೆ ಏನಾದರೂ ಮಾಡಬೇಕು, ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸಬೇಕು. ಹಾಗಾದರೆ ಅವರ ಮಹಿಮೆ ನಮಗೆ ಗೊತ್ತಾದರೆ, ಅವರ ವಿಷಯಕವಾದ ಜ್ಞಾನ ನಮಗೆ ಬಂದಾಗ ಅವರಲ್ಲಿ ಪ್ರೀತಿ ಬರ್ತದೆ. ಆ ಪ್ರೀತಿಯ ಉತ್ಕಟತೆಯನ್ನೇ ಶಾಸ್ತ್ರಗಳಲ್ಲಿ ಭಕ್ತಿ ಅಂತ ಕರೆದದ್ದು. ಹಾಗಾದರೆ ದೇವರಲ್ಲಿಯೂ ಕೂಡ ನಾವು ಉತ್ಕಟವಾದ ಭಕ್ತಿಯನ್ನು ಮಾಡಬೇಕು, ಯಾರಲ್ಲಿಯೂ ಮಾಡದಷ್ಟು ಪ್ರೀತಿಯನ್ನು ದೇವರಲ್ಲಿ ಮಾಡಬೇಕು. ಇದನ್ನು ಆಚಾರ್ಯರು ಹೇಳುತ್ತಾರೆ. ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳುವಾಗ ಸದಾಚಾರ ಸ್ಮೃತಿಯಲ್ಲಿ ಎಲ್ಲ ಅರ್ಪಣೆ ಮಾಡಿ ಅಂತಾರೆ. ಇಷ್ಟಂ ದತ್ತಂ ಹುತಂ ಜಪ್ತಂ ಪೂರ್ತಂ ಯಚ್ಚ ಆತ್ಮನ ಪ್ರಿಯಂ. ನಿಮಗೇನೇನು ಪ್ರೀತಿಯ ವಸ್ತುಗಳು ಅಂತ ಇದೆ, ನಿಮ್ಮ ಭೋಗಕ್ಕೆ ಅಂತಂದಿದ್ದೇವೆ, ನನಗಿಷ್ಟ ಅಂತ ಒಂದು ಒಳ್ಳೆಯ ಚಪ್ಪಲಿಯನ್ನು ಕೊಂಡ್ಕೊಂಡಿದ್ದೇನೆ, ನನಗೆ ಸೇರ್ತದೆ ಅಂತ ಒಂದು ಒಳ್ಳೆಯ ಕಲರಿನ ಶರ್ಟ್ ತಂದಿದ್ದೇನೆ, ಇದೆಲ್ಲ ನನಗೋಸ್ಕರ ತಂದದ್ದು ನಾನು. ಯಚ್ಚ ಆತ್ಮನ ಪ್ರಿಯಂ, ಅದೆಲ್ಲವನ್ನು ದೇವರಿಗೆ ಅರ್ಪಣೆ ಮಾಡಿ. ಇದೆಲ್ಲ ಬಾಹ್ಯ ಪದಾರ್ಥಗಳು. ಆಚಾರ್ಯರಂತಾರೆ, ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣಾನ್, ನಿಮ್ಮ ಹೆಂಡತಿ ಮಕ್ಕಳನ್ನು ದೇವರಿಗೆ ಅರ್ಪಣೆ ಮಾಡಿ. ಯಾಕೆ ಎಲ್ಲ ದೇವರು ಕೊಟ್ಟದ್ದು, ದೈವಾಯತ್ತ, ಯಾವುದು ನಾವು ತಂದದ್ದಲ್ಲ. ಅಷ್ಟಕ್ಕೆ ಮುಗಿಲಿಲ್ಲ. ಈ ಶರೀರದಲ್ಲಿರುವ ಇಂದ್ರಿಯಗಳು, ಈ ಒಳಗಿನ ಚೇಷ್ಟೆಯನ್ನು ಮಾಡಿಸತಕ್ಕ ಪ್ರಾಣಾಪಾನಾದಿಗಳು, ಇದನ್ನು ದೇವರಿಗೆ ಅರ್ಪಣೆ ಮಾಡಿ. ಕೊನೆಗೆ ನಿಮ್ಮನ್ನೇ ನೀವು ಅರ್ಪಣೆ ಮಾಡಿ ಅಂತಾರೆ ಆಚಾರ್ಯ. ಇದನ್ನೇ ಹೇಳಿದ್ದು ದೇವರು ಎಲ್ಲಿ? bhagavatha ದಲ್ಲಿ ಆತ್ಮಸಮರ್ಪಣ ಅಂತ. ಸರ್ವಸಮರ್ಪಣದಲ್ಲಿ ಸೇರ್ತದೆ ಅದು. ತಮ್ಮನ್ನೇ ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಇದು ಎಲ್ಲಿ ಸಾಧ್ಯ ಇದೆ ಹೇಳಿ? ಯಾಕೆ ನಾವು ನಮಗೆ ಅತ್ಯಂತ ಪ್ರೀತಿಪಾತ್ರರಾದ ತಂದೆ ತಾಯಿಗೋ ಮಕ್ಕಳಿಗೋ ಹೆಂಡತಿಗೋ ಗಂಡನಿಗೋ ಏನನ್ನು ಕೊಡ್ಬೋದು? ನಮಗೆ ಪ್ರಿಯವಾದ ಯಾರಿಗೂ ಕೊಡದ ನನ್ನ ವಾಚ್ ನಿನಗೆ ಕೊಡ್ತೇನೆ, ಯಾರಿಗೂ ಕೊಡದ ನನ್ನ ವಸ್ತ್ರ ನಿನಗೆ ಕೊಡ್ತೇನೆ, ಕೆಲವನ್ನು ಕೊಡಬಹುದು. ನನ್ನ ಶ್ವಾಸೋಚ್ಛ್ವಾಸ ನಿನಗೆ ಕೊಡ್ತೇನೆ, ಆಗಲ್ಲ. ನನ್ನ ಪ್ರಾಣ ನಿನಗೆ ಕೊಡ್ತೇನೆ, ಆಗಲ್ಲ. ಆದರೆ ದೇವರು ಕೇಳಿದರೆ ಅದನ್ನು ಕೊಡಬೇಕಂತ ಅಷ್ಟು ಪ್ರೀತಿ ದೇವರಲ್ಲಿ ಇಡಬೇಕು. ಇದನ್ನು ಆಚಾರ ಹೇಳುತ್ತಾರೆ. ನೋಡಿ, ಇಷ್ಟು ದೇವರಲ್ಲಿ ನಾವು ಪ್ರೀತಿಯನ್ನು ಮಾಡಬೇಕು, ಅಷ್ಟು ದೇವರಲ್ಲಿ ನಮಗೆ ಭಕ್ತಿ ಬರಬೇಕು ಅಂತಾದರೆ ದೇವರ ಮಹಿಮೆ ತಿಳ್ಕೊಳ್ಬೇಕು. ದೇವರ ಮಹಿಮೆಯೇ ತಿಳಿಯದೆ ದೇವರಲ್ಲಿ ಅಷ್ಟು ಪ್ರೀತಿ ಮಾಡೋದ್ರೆ ಹೇಗೆ ಮಾಡಲಿಕ್ಕೆ ಸಾಧ್ಯ? ಅದಕ್ಕೆ ಹಾಗಾದರೆ bhagavadgita ಮೂರನೆಯ ಸಾಧನವನ್ನು ಹೇಳ್ತಾ ಇದೆ. ಮೋಕ್ಷ ಹೊಂದಬೇಕು ಅಂತಾದರೆ ಪರಮಾತ್ಮನ ಪ್ರಸನ್ನತೆ ಬೇಕು. ಆ ಪ್ರಸನ್ನತೆಗೆ ಬೇಕಾದದ್ದು ಭಕ್ತಿ. ಈ ಭಕ್ತಿ ನಿನ್ನಲ್ಲಿ ದೃಢವಾಗಿ ನಿಲ್ಲಬೇಕಾ, ನೀನು ಪರಮಾತ್ಮನ ಮಹಿಮೆ ತಿಳ್ಕೊ, ಪರಮಾತ್ಮನ ಮಹಾತ್ಮ್ಯ ಜ್ಞಾನ ತಿಳ್ಕೊ. ಏನು ಮಹಾತ್ಮ್ಯ ಜ್ಞಾನ? ದೇವರೇ ಹೇಳುತ್ತಾನೆ, ಅಹಂ ಸರ್ವಸ್ಯ ಜಗತಃ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ನನ್ನಿಂದ ಆಗ್ತಾ ಇದೆ. ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ. ಎಷ್ಟು ಬೇಕು ಗೀತೆಯಲ್ಲಿ ವಾಕ್ಯಗಳು. ಗೀತೆಯಲ್ಲಿ ತಗದ ತಗದ ಯಾವ ಭಾಗದಲ್ಲೇ ತೆಗೆರಿ ದೇವರ ಮಹಿಮೆಯನ್ನು ದೇವರು ಹೇಳಿದ್ದಾನೆ. ಅದಕ್ಕೆ ಆಚಾರ್ಯರಲ್ಲಿ ಹೇಳ್ತಾರೆ, ಕರ್ಮ ನಿರೂಪಣೆ ಮಾಡುವ ಮಧ್ಯದಲ್ಲಿಯೂ ಪರಮಾತ್ಮ ಜ್ಞಾನೋಪದೇಶ ಮಾಡಿದ್ದಾನೆ, ನನ್ನನ್ನು ಹೀಗೆ ತಿಳ್ಕೊಳ್ಳಿ, ನನ್ನನ್ನು ಹೀಗೆ ತಿಳ್ಕೊಳ್ಳಿ ಅಂತ. ಅದು ಬಿಟ್ಟು ದೇವರ ವಿಭೂತಿ ಯೋಗ ಮೊದಲಾದವುಗಳಲ್ಲಂತೂ ಬೇಕಾದಷ್ಟು ತನ್ನ ಮಹಿಮೆಯನ್ನು ಹೇಳಿದ್ದಾನೆ ದೇವರು, ಎಲ್ಲೆಲ್ಲಿದ್ದು ಏನೆಲ್ಲ ಮಾಡ್ತಾ ಇದ್ದಾನೆ ದೇವರು ಅಂತ. ಹಾಗಾದರೆ ದೇವರನ್ನು ತಿಳ್ಕೊಳ್ಳುವುದೇನಿದೆ, ಇದು ಒಂದು ಮೋಕ್ಷಕ್ಕೆ ಬೇಕಾದ ಸಾಧನ. ಅದಕ್ಕೆ ಆಚಾರ್ಯರು ತಾವು ತಮ್ಮ ಗ್ರಂಥಗಳಲ್ಲಿ ಈ ಜಗತ್ತಿನ ಸತ್ಯತ್ವವನ್ನು ಸಮರ್ಥನೆ ಮಾಡಿದರು. ಯಾಕೆ ಸಮರ್ಥನೆ ಮಾಡಬೇಕಿತ್ತು ಆಚಾರ್ಯರು ಜಗತ್ತಿನ ಸತ್ಯತ್ವವನ್ನು? ಜಗತ್ತು ಸತ್ಯವಾದ್ರೇನು, ಮಿಥ್ಯ ಆದ್ರೇನು? ಈ ಚೇರು, ಈ ಕುರ್ಚಿ, ಈ ರಾಜಾಂಗಣ, ಈ ಮಂದಿರ, ಈ ಮನೆ, ಈ ಮಠ, ಇದು ಯಾವುದು ಎಷ್ಟು ದಿವಸ ಇರ್ತದೋ ಯಾವತ್ತು ಹೋಗುತ್ತೋ ಗೊತ್ತಿಲ್ಲ. ಹಾಗಾಗಿ ಆಚಾರ್ಯದೆಲ್ಲ ಸತ್ಯ ಸತ್ಯ ಅಂತ ಪ್ರತಿಪಾದನೆ ಮಾಡುವ ಅವಶ್ಯಕತೆ ಏನಿದೆ ಅಂತ ಪ್ರಶ್ನೆ ಬರ್ತದೆ. ಇದಕ್ಕೆ ಉತ್ತರ ಏನು ಅಂದರೆ, bhagavatha, ಬ್ರಹ್ಮಸೂತ್ರ ಇದೆಲ್ಲ ಹೇಳ್ತಾ ಇರೋದು ಏನು ಗೊತ್ತಾ? ದೇವರ ಮಹಿಮೆ ಏನಂತ ಹೇಳ್ತಾ ಇದೆ? ಇದನ್ನು ಸೃಷ್ಟಿ ಮಾಡಿದವನು ದೇವರು ಅಂತ ಹೇಳ್ತಾ ಇದೆ. ಯಾಕೆ ಹೇಳಬೇಕಿತ್ತು? ಜನ್ಮಾದ್ಯಸ್ಯ ಯತೋನ್ಮಯಾತ್, ಓಂ ಜನ್ಮಾದ್ಯಸ್ಯ ಯತಃ, ಬ್ರಹ್ಮನನ್ನು ಉಪಾಸನೆ ಮಾಡಿ ಪರಮಾತ್ಮನನ್ನು ಜಿಜ್ಞಾಸ ಮಾಡಿ ಅಂತ ಸೂತ್ರಕಾರರು ಹೇಳಿ ಹೇಗೆ ಅವನನ್ನು ಉಪಾಸನೆ ಮಾಡಬೇಕು ಅಂದರೆ ಈ ಜಗತ್ತಿನ ಸೃಷ್ಟಿ ಮಾಡಿದವನನ್ನು ತಿಳ್ಕೊಳ್ಳಿ ಅಂತ ಹೇಳಿತ್ತು. ಹಾಗಾದರೆ ಈ ಜಗತ್ತಿನ ಸೃಷ್ಟಿ ಮಾಡಿದವನು ಪರಮಾತ್ಮ ಅಂತ ನಾವು ತಿಳ್ಕೊಳ್ಬೇಕಾದ್ರೆ ಈ ಜಗತ್ತಿಗೊಂದು ಅಸ್ತಿತ್ವ ಇದ್ದಾಗ ಅದಕ್ಕೆ ಅರ್ಹತೆ ಮಹತ್ವ ಇದೆ. ನಾವು ದೇವರನ್ನು ಉಪಾಸನೆ ಮಾಡಬೇಕು ಏನಂತ, ನಾನೊಂದು ಕಲ್ಪನೆ ಮಾಡ್ಕೊಂಡಿದ್ದೇನೆ, ಅದು ಹಾಗಾಗಬೇಕು ಹೀಗಾಗಬೇಕು, ಇಂಥ ಒಂದು ಕಲ್ಪನಾ ಲೋಕವನ್ನು ನಾನೇನು ಸೃಷ್ಟಿ ಮಾಡಿದ್ದೇನೆ, ಇಂತಹ ಕರ್ತೃತ್ವ ದೇವರದ್ದು. ದೇವರಲ್ಲಿ ಎಷ್ಟು ಗೌರವ ಬರ್ತದೆ. ಯಾಕೆ ಆ ರೀತಿ ಕಲ್ಪನೆ ಪ್ರತಿಯೊಬ್ಬ ಜೀವನವೂ ಮಾಡುತ್ತಾನೆ, ಅಲ್ಲೇನು ದೇವರ ವೈಶಿಷ್ಟ್ಯ ಬಂತು? ಯಾಕೆ ನಾನು ನನ್ನನ್ನು ಸುಮ್ಮನೆ ಬಿಟ್ಬಿಟ್ರೆ ಒಂದು ದಿನದಲ್ಲಿ ಇಡೀ ಭಾರತ ಮಾತ್ರ ಅಲ್ಲ, ಎಲ್ಲ ದೇಶಗಳ ಆಗು ಹೋಗೋನು ಒಂದೇ ಕ್ಷಣದಲ್ಲಿ ನಾನೇ ಆಲೋಚನೆ ಮಾಡಿಬಿಡ್ತೇನೆ. ಅವರು ಈ ಮಿನಿಸ್ಟರ್ ಆಗಲಿ, ಇದು ಹೀಗಾಗಲಿ, ಅದು ಹಾಗಾಗಲಿ ಹೀಗಾಗಲಿ, ಕೂತಲ್ಲೇ ಆಲೋಚನೆ ಸಾವಿರ ಯಾರೂ ಮಾಡುತ್ತಾರೆ. ಹಾಗಾದ್ರೆ ಈ ಕಲ್ಪನಾ ಪ್ರಪಂಚದ ಸೃಷ್ಟಿಯಿಂದಾಗಿ ನಾವು ದೊಡ್ಡವರು ಅಂತ ಅನಿಸ್ಕೊಳ್ಳೋದಿಲ್ಲ. ಮತ್ತು ಸತ್ಯವಾದ ಬಾಹ್ಯವಾದ ಅರ್ಥಕ್ರಿಯಾಕಾರಿಯಾದ ಬಾಹ್ಯವಾದ ಪ್ರಪಂಚದ ಪದಾರ್ಥಗಳ ಸೃಷ್ಟಿ ಏನಿದೆ ಇದು ದೊಡ್ಡದು. ಎಷ್ಟು ದೊಡ್ಡ ದೊಡ್ಡ ಪರ್ವತಗಳಿದೆ, ಎಷ್ಟು ದೊಡ್ಡ ದೊಡ್ಡ ನದಿಗಳಿದೆ. ಇವತ್ತು ನಾವು ಜೀವನ ಮಾಡಲಿಕ್ಕೆ ಪ್ರತಿಕ್ಷಣ ಬೇಕಾದ ಗಾಳಿ, ಸ್ಪೇಸ್, ಆಕಾಶ, ಒಂದೇ ಎರಡು ಎಷ್ಟು ಪದಾರ್ಥಗಳನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಎಷ್ಟು ಸೃಷ್ಟಿ ಮಾಡಿದ್ದಾನೆ ಅಂಥೇಳಿ ತಿಳ್ಕೊಳ್ಳಿಕ್ಕೆ ನಮಗಾಗದಷ್ಟು ಸೃಷ್ಟಿ ಮಾಡಿದ್ದಾನೆ ದೇವರು. ಯಾಕೆ ಉಳಿದದ್ದು ಆಮೇಲೆ ನಮ್ಮ ಶರೀರದಲ್ಲಿ ಎಷ್ಟು ಇದೆ ಸೂಕ್ಷ್ಮ ವಿಚಾರಗಳು ನಮಗೆ ಗೊತ್ತಿಲ್ಲ. ಅದು ಈ ಶರೀರದ ಒಳಗೆ ಎಷ್ಟು ರಕ್ತ ಇದೆ ಗೊತ್ತಿಲ್ಲ ನಮಗೆ, ಈ ಶರೀರದಲ್ಲಿ ಎಷ್ಟು ಮೂಳೆ ಇದೆ ಗೊತ್ತಿಲ್ಲ, ಈ ಶರೀರದಲ್ಲಿ ಎಷ್ಟು ರೋಮ ಇದೆ ಗೊತ್ತಿಲ್ಲ.
ಹಾಗಾದರೆ ನಮ್ಮ ಶರೀರವನ್ನೇ ನಾವು ಅಧ್ಯಯನ ಮಾಡ್ತೇವೆ ಅಂತ ಹೊರಟ್ರೆ ಎಷ್ಟೋ ಅಪೂರ್ವ ವಿಷಯಗಳಿದೆ, ನಮಗೆ ಯಾವುದು ಗೊತ್ತಿಲ್ಲ. ಇದು ಯಾವುದು ನಮಗೆ ಗೊತ್ತಿಲ್ಲದೇ ಇದ್ದ ಹಾಗೆ ದೇವರು ಇದನ್ನು ತಿಳಿಯದೇ ಸೃಷ್ಟಿ ಮಾಡಿದ್ದಲ್ಲ, ತಿಳಿದು ಸೃಷ್ಟಿ ಮಾಡಿದ್ದಾನೆ. ಈ ಶರೀರ ಹೇಗಾಗಬೇಕು, ಪಾದ ಎಷ್ಟು ಪ್ರಮಾಣದಲ್ಲಿರಬೇಕು, ತಲೆ ಎಷ್ಟು ಪ್ರಮಾಣದಲ್ಲಿರಬೇಕು. ನೋಡಿ, ಕೆಲವರಿಗೆ ಕಣ್ಣು ಕಿವಿ ಮೂಗು ಸರಿಯಾದ ಜಾಗದಲ್ಲಿ ಇಲ್ಲ ಅಂದರೆ ನಾವು ನೋಡಿ ಆಡ್ಕೊಳ್ತೇವೆ, ನೋಡಿ ಅವನ ಕಣ್ಣಿಗೆ ಹೀಗಿದೆ, ಅವನ ಮೂಗು ಹೀಗಿದೆ, ಅವನು ನೋಡಿ ಕಾಲು ಹೀಗಿದೆ ಅಂತ ಅವನನ್ನು ನಾವು ವ್ಯಂಗ್ಯವಾಗಿ ಆಡ್ಕೊಳ್ತೇವೆ. ದೇವರು ಎಲ್ಲರನ್ನು ಹಾಗೆ ಸೃಷ್ಟಿ ಮಾಡಿದರೆ ಏನಿತ್ತು ಪರಿಸ್ಥಿತಿ? ಹಾಗೆ ಮಾಡಲಿಲ್ಲ ದೇವರು. ಎಲ್ಲರಿಗೂ ಕಣ್ಣಿರುವಲ್ಲಿಯೇ ಕಣ್ಣನ್ನಿಟ್ಟ. ಏ ಇಲ್ಲಪ್ಪ, ನಂಗೆ ಟೈಮ್ ಸರಿ ಇಲ್ಲ, ಇವತ್ತು ಒಬ್ಬನ ಕಣ್ಣು ಇಲ್ಲಿ ಇಡ್ತೇನೆ, ನಾಳೆ ಇನ್ನೊಬ್ಬನ ತಲೆ ಮೇಲೆ ಕಣ್ಣು ಇಡ್ತೇನೆ, ಇನ್ನೊಬ್ಬನಿಗೆ ಕಾಲಲ್ಲಿ ಕಣ್ಣು ಇಡ್ತೇನೆ, ಹಾಗೆ ಮಾಡಲಿಲ್ಲ ದೇವರು. ಹಾಗಾದರೆ ದೇವರು ಸೃಷ್ಟಿಯನ್ನು ಮಾಡುವಾಗ ಸೃಷ್ಟಿಯ ಪೂರ್ವಭಾವವಾಗಿ ಯಾವ್ಯಾವ ವಸ್ತುವನ್ನು ಹೇಗೆ ಹೇಗೆ ಸೃಷ್ಟಿ ಮಾಡಬೇಕು ಅನ್ನೋದನ್ನೆಲ್ಲ ತಿಳಿದು ಸೃಷ್ಟಿ ಮಾಡಿದ್ದಾನೆ. ಹಾಗಾದರೆ ನಮ್ಮ ನಮ್ಮ ಶರೀರದ ಒಂದು ಶರೀರದ ಜ್ಞಾನವೇ ನಮಗೆ ಇಲ್ಲ. ಇಷ್ಟೊಂದು ಜೀವರಾಶಿಗಳ ಶರೀರ ನಿರ್ಮಾಣವನ್ನು ಪರಮಾತ್ಮ ಮಾಡಿದ್ರೆ ಅವನ ಜ್ಞಾನ ಎಷ್ಟು ದೊಡ್ಡದು. ಹಾಗಾದರೆ ದೇವರ ಜ್ಞಾನದ ಬಗ್ಗೆ ನಾವು ವಿಚಾರ ಮಾಡೋದಾದರೆ ಎಷ್ಟು ದೊಡ್ಡ ಮಟ್ಟದ ಜ್ಞಾನ ದೇವರದ್ದು. ಹಾಗೆ ದೇವರ ಒಂದೊಂದು ಗುಣಗಳನ್ನು ಆಲೋಚನೆ ಮಾಡ್ತಾ ಹೋದರೆ ಸೀಮೆ ಇಲ್ಲದಷ್ಟು ಅನಂತ ಮಹಿಮೆಗಳು ಆ ಪರಮಾತ್ಮನಲ್ಲಿ ಇದೆ. ಇದನ್ನೆಲ್ಲ ಗೀತೆಯಲ್ಲಿ ದೇವರು ಸಂಕ್ಷೇಪವಾಗಿ ಅಲ್ಲಲ್ಲಲ್ಲೇ ತಿಳಿಸಿಕೊಟ್ಟಿದ್ದಾನೆ. ಪ್ರಧಾನವಾಗಿ ತಿಳಿಸಿಕೊಟ್ಟ ತತ್ವಜ್ಞಾನ ಅಂದರೆ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾರತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರ. ದೇವರು ತನ್ನ ಪುರುಷೋತ್ತಮತ್ವವನ್ನು ಹೇಳಿದ. ಈ ಜಗತ್ತಿನ ಎಲ್ಲ ಒಳಗೆ ನಾನು ಪ್ರವೇಶ ಮಾಡಿದೆ. ಯೋ ಲೋಕತ್ರಯ ಮಾವಿಶ್ಯ ಬಿಭರ್ತಿ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ಆ ಎಲ್ಲ ಪದಾರ್ಥಗಳ ಒಳಗೆ ನಾನಿದ್ದೇನೆ ಅಂತ ತನ್ನ ಅಂತರ್ಯಾಮಿತ್ವವನ್ನು ದೇವರು ತಿಳಿಸಿದ್ದಾನೆ. ಇದು ದೇವರ ಮಹಿಮೆಗಳು. ಇದು ಒಂದೆರಡಲ್ಲ, ಅನಂತ ಮಹಿಮೆಗಳಿದೆ. ಇದೆಲ್ಲ ವೇದಾದಿಗಳಲ್ಲಿ ಬಂದದ್ದು, ಉಪನಿಷತ್ತಿನಲ್ಲಿ ಬಂದದ್ದು, ಭಾಗವತಾದಿಗಳಲ್ಲಿ ಬಂದದ್ದು. ಆ ಎಲ್ಲ ಮಹಿಮೆಗಳ ಸಂಗ್ರಹವನ್ನು ಪರಮಾತ್ಮ ಗೀತೆಯಲ್ಲಿ ಅಲ್ಲಲ್ಲಲ್ಲಲ್ಲಿ ಕೊಡ್ತಾ ಹೋಗಿದ್ದಾನೆ. ಇದನ್ನು ತಿಳ್ಕೊಳ್ಬೇಕು. ದೇವರು ಮಾಡಿದ ಸೃಷ್ಟಿ ಎಂಥದ್ದು, ದೇವರು ಮಾಡತಕ್ಕ ಸ್ಥಿತಿ ಎಂಥದ್ದು, ಕಾಲ ಕಾಲಕ್ಕೆ ಜಗತ್ತಿನ ನಿಯಮನ ಹೇಗೆ ಮಾಡ್ತಾನೆ, ಈ ಎಲ್ಲ ವಿಷಯವನ್ನು ತಿಳಿಯುವುದೇನಿದೆ ಇದನ್ನೇ ಪರಮಾತ್ಮನ ಜ್ಞಾನ ಸಂಪಾದನೆ ಅಂತ ಕರೆಯುವಂಥದ್ದು. ಇದು ಮೋಕ್ಷದ ಒಂದು ಅಂಗ. ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು ಅಂತಾದರೆ ಪರಮಾತ್ಮನ ಮಾಹಾತ್ಮ್ಯ ಜ್ಞಾನ ಬೇಕು. ಹಾಗಾದರೆ ಮೋಕ್ಷಕ್ಕೆ ಸಂಬಂಧಪಟ್ಟ ನಾಲ್ಕು ಸಾಧನವನ್ನು ಗೀತೆ ಹೇಳಿದೆ ಅಂತ ನಾವು ನೋಡುವಾಗ, ಒಂದು ಪರಮಾತ್ಮನ ಪ್ರಸಾದ, ಆ ಪ್ರಸಾದಕ್ಕೆ ಮೂಲಭೂತವಾದದ್ದು ಪರಮಾತ್ಮನ ಭಕ್ತಿ. ಆ ಪರಮಾತ್ಮನಲ್ಲಿ ನಮಗೆ ಭಕ್ತಿ ಜಾಗೃತವಾಗಬೇಕಾದ್ರೆ ನಮ್ಮಲ್ಲಿ ಮೊದಲು ಬೇಕಾದದ್ದು ಪರಮಾತ್ಮ ವಿಷಯಕವಾದ ಜ್ಞಾನ. ಈ ಜ್ಞಾನ ಯಾವಾಗ ನಮ್ಮಲ್ಲಿ ಸ್ಫುಟವಾಗಿ ಬರ್ತದೆ, ನಮಗೆ ಜ್ಞಾನ ಚೆನ್ನಾಗಿ ಬರಬೇಕು, ದೇವರ ಜ್ಞಾನ ನಿರ್ದುಷ್ಟವಾದ ಜ್ಞಾನ ಸ್ಪಷ್ಟವಾಗಿ ನಮಗೆ ಬರಬೇಕು ಅಂದರೆ ಹೇಗೆ ಸಾಧ್ಯ ಅಂದರೆ ವಿಹಿತ ಕರ್ಮ ಚೆನ್ನಾಗಿ ಅನುಷ್ಠಾನ ಮಾಡಬೇಕು. ಅದಕ್ಕೆ ಕೃಷ್ಣದೇವರು ಹೇಳಿದ ಏನಂತ ದೇವರು ಉಪದೇಶ ಮಾಡಿದ, ಎಲ್ಲ ಉಪದೇಶ ಮಾಡಿ 18ನೇ ಅಧ್ಯಾಯದಲ್ಲಿ ದೇವರು ಹೇಳ್ತಾನೆ, ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ. ನೀವು ಸಿದ್ಧಿ ಪಡಿಬೇಕಾ, ಪರಮಾತ್ಮನ ಮಹಿಮೆಯನ್ನು ಚೆನ್ನಾಗಿ ತಿಳ್ಕೊಳ್ಬೇಕಾ, ಏನು ಮಾಡಬೇಕು? ವಿಹಿತ ಕರ್ಮಗಳನ್ನು ಪರಮಾತ್ಮನ ಪೂಜಾರೂಪವಾಗಿ ಮಾಡಿ. ಇದನ್ನೇ ಕರ್ಮಾನುಷ್ಠಾನ ಅಂತ ಕರೆದ.
ಕರ್ಮ. ಈ ಕರ್ಮಾನುಷ್ಠಾನ ಚೆನ್ನಾಗಿತ್ತು ಅಂತಾದರೆ ಜ್ಞಾನದ ಮೂಲಕ ಮೋಕ್ಷ ಪಡಿಬೋದು. ಅದನ್ನೇ ದೇವರು ಹೇಳ್ತಾನೆ, ಸರ್ವಕರ್ಮಾಣ್ಯಪಿ ಸದಾ ಕುರ್ವಾಣೋ ಮದ್ವ್ಯಪಾಶ್ರಯ ಮತ್ಪ್ರಸಾದಾದವಾಪ್ನೋತಿ ಶಾಶ್ವತಂ ಪದಮವ್ಯಯಂ. ಹಾಗಾಗಿ ನೋಡಿ, ಸ್ವಾಮಿಗಳ ಸಂದೇಶದಲ್ಲಿ ಬಂದ ಒಂದು ಸಣ್ಣ ವಿಚಾರ ಇದು. ಏನು ಅಂದರೆ, ಮೋಕ್ಷವನ್ನು ಹೊಂದಲಿಕ್ಕೆ ಬೇಕಾದದ್ದು ನಾಲ್ಕು ಪ್ರಧಾನವಾದ ಸಾಧನಗಳು. ಮೊದಲು ವಿಹಿತವಾದ ಕರ್ಮಾನುಷ್ಠಾನ ಚೆನ್ನಾಗಿ ನಾವು ಅಳವಡಿಸಿಕೊಳ್ಳಬೇಕು. ಆ ಕರ್ಮಾನುಷ್ಠಾನ ಚೆನ್ನಾಗಿ ನಡೆದಾಗ ಪಕ್ವವಾಗಿ ಮನಸ್ಸು ಅಂತರಂಗ ಶುದ್ಧವಾಗಿ ಜ್ಞಾನ ಸಂಪಾದನೆ ಮಾಡಲಿಕ್ಕೆ ಅರ್ಹವಾಗತ್ತೆ. ಯಾವಾಗ ಪರಮಾತ್ಮನ ಮಾಹಾತ್ಮ್ಯ ಜ್ಞಾನ ದೃಢವಾಗಿ ನಮ್ಮಲ್ಲಿ ಬರ್ತದೆ, ಪರಮಾತ್ಮನಲ್ಲಿ ಭಕ್ತಿ ಉಂಟಾಗತ್ತೆ. ಆ ಭಕ್ತಿಯಿಂದ ಪರಮಾತ್ಮ ಪ್ರಸನ್ನನಾಗ್ತಾನೆ. ಪ್ರಸನ್ನನಾದ ಪರಮಾತ್ಮನ ಅನುಗ್ರಹದಿಂದ ಮೋಕ್ಷವನ್ನು ಹೊಂದಬಹುದು ಅಂತ ಗೀತೆಯಲ್ಲಿ ಬಂದ ವಿಚಾರದ ಆಧಾರದಲ್ಲಿಯೇ ಜಗದ್ಗುರು ಶ್ರೀ ಮಧ್ವಾಚಾರ್ಯರು ತಿಳಿಸಿಕೊಟ್ಟ ತತ್ವಜ್ಞಾನದ ಅಡಿಯಲ್ಲಿ ಗೀತೆಯ ಸಾರವನ್ನು ಸ್ವಾಮಿಗಳು ತಿಳಿಸಿಕೊಟ್ಟಿದ್ದಾರೆ. ಇದೇ ರೀತಿ ಗೀತೆಯ ಬೇರೆ ಬೇರೆ ಶ್ಲೋಕಗಳಲ್ಲಿ ಕೃಷ್ಣದೇವರು ನಮಗೆ ಸಾಧನ ಮಾರ್ಗವನ್ನು ಹೇಗೆ ತೋರಿಸಿದ್ದಾನೆ ಅನ್ನೋದನ್ನು ಅನೇಕ ಚಿಂತನೆಗಳಲ್ಲಿ ಅವರು ತೋರಿಸಿಕೊಟ್ಟಿದ್ದಾರೆ. ಕೆಲವನ್ನು ಯಥಾಮತಿಯಾಗಿ ಇನ್ನೂ ಕೆಲವು ದಿನಗಳ ಕಾಲ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಚಿಂತನೆಯನ್ನು ಗುರುಗಳ ಅಂತರ್ಯಾಮಿ ಮಧ್ವಪತಿ ಗೋಪಾಲಕೃಷ್ಣನ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡೋಣ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರಮೇ ಪರಮಸುರತ ಶ್ರೀಕೃಷ್ಣಾರ್ಪಣಮಸ್ತು.